ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನ್ ನಿಮ್ಮ ಅಪ್ಪು ಲೋಹಿತ್. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಇವತ್ತು ನನ್ನ ಚಾನಲ್ ಅಲ್ಲಿ ಒಂದು ಯುನಿಕ್ ಆಗಿರ್ತಕ್ಕಂಥ ಒಂದು ಕಥೆನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಕತೆ ಬಂದ್ಬಿಟ್ಟು ನಮ್ಮ ಜೀವನದಲ್ಲಿ ನಮಗೆ ಯಾರು, ನಮ್ಮ ಜೊತೆಗೆ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು. ಈಗ ಕತೆ ಶುರು ಮಾಡೋದಂತೆ. ಒಬ್ಬ ವ್ಯಕ್ತಿ ಇರ್ತಾನೆ. ಅವನಿಗೆ ಸಾವು ಇನ್ನೇನು ಹತ್ತಿರದಲ್ಲೇ ಸಂಭವಿಸುತ್ತೆ ಅಂತ ಗೊತ್ತಾಗುತ್ತೆ ಅವನಿಗೆ, ಇನ್ನೇನು ನಾನು ಸಾಯ್ತೀನಪ್ಪ ಅಂತ. ಅವಾಗ ಅವನ ಮೂವರು ಸ್ನೇಹಿತರ ಹತ್ರ ಹೋಗ್ತಾನೆ. ಮೊದಲನೇ ಸ್ನೇಹಿತನ ಹತ್ರ ಹೋಗ್ತಾನೆ, ನಾನು ಸಾಯ್ತಿದ್ದೀನಿ, ನನ್ನ ಜೊತೆ ಬರ್ತೀಯಾ ಅಂತ ಕೇಳ್ತಾನೆ. ನಾನು ನಿನ್ ಜೊತೆ ಬರ್ತೀನಿ, ಖಂಡಿತ ಬರ್ತೀನಿ, ನೀನ್ ಸತ್ ಮೇಲೆ ನಿನ್ನ ಮಣ್ಣಾಗೋ ತನಕ ನಿನ್ ಜೊತೆಲೇ ಇರ್ತೀನಿ, ನಾನೇ ನಿನ್ ಮುಂದೆ ನಿಂತು ನಿನ್ನ ಮಣ್ ಮಾಡಿ ಎಲ್ಲ ಪೂರ್ತಿ ನಿನ್ನ ಕಾರ್ಯ ಮುಗ್ಸೋ ತನಕ ನಿನ್ ಜೊತೆಗಿರ್ತೀನಿ, ಅದಾದ್ಮೇಲೆ ನಾನ್ ಬರಲ್ಲ ಅಂತಾನೆ. ಅವನಿಗೆ ಒಂದ್ ಸ್ವಲ್ಪ ಭಯ ಆಗುತ್ತೆ. ಎರಡನೇ ಸ್ನೇಹಿತನ ಹತ್ರ ಹೋಗ್ತಾನೆ. ಅವಾಗ ನೀನ್ ನನ್ ಜೊತೆ ಬರ್ತೀಯಾ ಅಂತಾನೆ. ಏ ಹೆದರ್ಬೇಡಪ್ಪ, ನಾನ್ ಬರ್ತೀನಿ, ನಿನ್ ಜೊತೆ ಇರ್ತೀನಿ, ಮತ್ ನಿಂದ ಏನು ಖರ್ಚು ವೆಚ್ಚ ಏನೇನೈತೆ ಎಲ್ಲ ಪ್ರತಿಯೊಂದು ನಾನೇ ನೋಡ್ಕೊಂತೀನಿ, ಮುಂದೆ ಆ ಮಣ್ಣಾಗೋ ತನಕ ನಾನ್ ಜೊತೆಗಿರ್ತೀನಿ, ಅದಾದ್ಮೇಲೆ ನಾನ್ ಬರಕ್ಕಾಗಲ್ಲಪ್ಪ ಅಂತಾನೆ. ಅದಾದ್ಮೇಲೆ ಎರಡನೇ ಸ್ನೇಹಿತ ಮೂರನೇ ಸ್ನೇಹಿತನ ಹತ್ರ ಹೋಗ್ತಾನೆ, ಕೊನೆ ಸ್ನೇಹಿತರು. ಅವನಿಗೆ ಕೇಳಿದಾಗ ಅವನು ಹೇಳ್ತಾನೆ, ನೀನೇನು ಬೇಜಾರಾಗ್ಬೇಡ, ನಾನ್ ನಿನ್ ಜೊತೆ ಬರ್ತೀನಿ, ಸತ್ ಮೇಲೆ ಮಣ್ಣಾದ್ಮೇಲೆ ಅಲ್ಲಿಂದ ಕೊನೆಯ ತನಕನೂ ನಿನ್ ಜೊತೆಗೇ ಇರ್ತೀನಿ, ನೀವು ಒಂದ್ ವೇಳೆ ಸತ್ತು ಮಣ್ಣಾದ್ರೂ ಕೂಡ ಮಣ್ಣಾದ್ಮೇಲೂ ನಿನ್ ಜೊತೆಲೇ ಬರ್ತೀನಿ ನಾನು ಅಂತಾರೆ. ಇಲ್ಲಿಗೆ ಕತೆ ಮುಗೀತು. ಈ ಮೂವರು ಸ್ನೇಹಿತರು ಯಾರಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂತ ಮೂರು ಮೇನ್ ಅಂಶಗಳು. ಅದರಲ್ಲಿ ನಾವು ಫೋಕಸ್ ಮಾಡ್ಬೇಕಾದ್ರೆ ಯಾರನ್ನ ಅಂತ ನೀವೇ ಡಿಸೈಡ್ ಮಾಡಿ ಕೊನೆಗೆ. ಮೊದಲನೇ ಸ್ನೇಹಿತರು ಯಾರಪ್ಪ ಅಂದ್ರೆ ಸ್ನೇಹಿತರು, ಸಂಬಂಧಿಕರು. ಅವರು ನಮ್ ಜೊತೆಗಿರ್ತಾರೆ, ನಾವು ಸತ್ ಮೇಲೆ ನಮ್ ಜೊತೆಗೆ ಬರ್ತಾರೆ, ಕಾರ್ಯ ಏನೇ ಇದ್ರು ಎಲ್ಲ ಮುಗಿಸಿ ಮತ್ತೆ ಹೋಗ್ತಾರೆ ವಾಪಸ್ ಅವ್ರಷ್ಟೇ. ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಮುಂದಕ್ಕೆ ಬರೋದಿಲ್ಲ. ಎರಡನೇ ಸ್ನೇಹಿತರಪ್ಪ ನಾವು ಮಾಡ್ತಕ್ಕಂಥ ಸಂಪಾದನೆ, ನಮ್ದೇನೇ ಇದ್ರು ಖರ್ಚು ವೆಚ್ಚ ಎಲ್ಲ ನೋಡ್ಕೊಂಡು ನಾವು ಮಾಡ್ತಕ್ಕಂಥ ಸಂಪಾದನೆ ನಮ್ ಜೊತೆಗೆ ಬರುತ್ತಷ್ಟೇ, ಅದಾದ್ಮೇಲೆ ಮಣ್ಣಾದ್ಮೇಲೆ ನಮ್ ಜೊತೆ ಬರಲ್ಲ. ಮೂರನೇ ಸ್ನೇಹಿತ ಯಾರಪ್ಪ ಅಂದ್ರೆ ನಮ್ ಜೊತೆಗೆ ಬರೋದು ಸಂಸ್ಕಾರ. ಅಂದ್ರೆ ನಾವು ಇಲ್ಲಿ ಮಾಡ್ತಕ್ಕಂಥ ಕರ್ಮಗಳು, ಪಾಪ ಕರ್ಮ ಆಗಿರೋದು ಪುಣ್ಯ ಕರ್ಮ ಆಗಿರ್ಬೋದು, ಅದೇ ನಮ್ ಜೊತೆ ಬರೋದು. ಆ ಸಂಸ್ಕಾರ ಕೊನೆಯವರೆಗೂ, ಅಂದ್ರೆ ಮುಂದೆ ನೆಕ್ಸ್ಟ್ ಡೆಸ್ಟಿನಿ ಏನೇ ಇರ್ಬೋದು, ಅದು ಪ್ರತಿಯೊಂದು ನಿರ್ಧಾರ ಆಗಿರೋದು ಸಂಸ್ಕಾರದ ಮೇಲೆ. ಅಂದ್ರೆ ನಾವು ಜೀವನದಲ್ಲಿ ಈ ಮೂರನೇ ಸ್ನೇಹಿತರನ್ನ ಯಾವತ್ತೂ ಬಿಡಬಾರ್ದು. ನಾವು ಈಗ ಒಂದ್ ವೇಳೆ ಪುಣ್ಯದ ಕೆಲಸ ಮಾಡಿದ್ವಪ್ಪ ಅಂದ್ರೆ ಮುಂದೆ ನಮಗೆ ಪುಣ್ಯದ, ಅಂದ್ರೆ I mean after death ನಮಗೆ ಪುಣ್ಯದ ಫ್ಯೂಚರೇ ಸಿಗುತ್ತೆ. ಅದೇ ನಾವು ಯಾವಾಗ್ಲೂ ಸಂಸ್ಕಾರ ಅಂದ್ರೆ ಒಳ್ಳೆ ಸಂಸ್ಕಾರಗಳನ್ನ ಮಾಡ್ತಾ ಹೋದ್ರೆ ಮುಂದೆ ಲೈಫ್ ಚೆನ್ನಾಗಿರುತ್ತೆ ಅನ್ನೋದು ಈ ಕಥೆಯ ಉದ್ದೇಶ. ಕತೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಕಥೆ ಜೊತೆ ನಾನು ನಿಮಗೆ ಸಿಗ್ತೀನಿ.